ಇವತ್ತಿನ ಟಾಪಿಕ್ಕು ರಿಲೇಷನ್ಶಿಪ್. ಸೊ ಬೇಸಿಕಲಿ ನನಗೊಂದು ಹಳೆಯ ಸಿನಿಮಾ ನೋಡಿದ ನೆನಪು, ಸುಖ ಸಂಸಾರಕ್ಕೆ 12 ಸೂತ್ರಗಳು ಅಂತ. ಸೊ ಇವತ್ತಿನ ಜೀವನದಲ್ಲಿ ನೋಡಿದ್ರೆ ಬಹಳಷ್ಟು ರಿಲೇಷನ್ಶಿಪ್, ಸಂಬಂಧದಲ್ಲಿ ತೊಂದರೆ, ಡಿವೋರ್ಸ್, ಇದನ್ನೆಲ್ಲ ನಾವು ಜಾಸ್ತಿ ಕೇಳ್ತಾ ಇದ್ದೀವಿ. ಹಾಗಾದರೆ ಆ್ಯಂಡ್ ಯೂಶಲಿ ನಾವು ಎಲ್ಲರ ಹತ್ರ ಕೇಳೋದೇನು ಅಂತಂದರೆ, ಫಸ್ಟು 6-8 ಮಂತ್ಸ್ ರಿಲೇಷನ್ಶಿಪ್ ತುಂಬ ಚೆನ್ನಾಗಿತ್ತು, 6-8 ಮಂತ್ಸ್ ಆದಮೇಲೆ ಪ್ರಾಬ್ಲಮ್ ಬಂತು ಅಂಥೇಳಿ ಮಾತಾಡ್ತಾರೆ. ಯಾಕೆ ಹಾಗಾಗತ್ತೆ? ಆಫ್ಟರ್ 6 ಮಂತ್ಸು ಅಥವಾ 3 ಮಂತ್ಸು ಎಷ್ಟೋ ಕೇಸಸಲ್ಲಿ ಇವತ್ತು ಲವ್ ಮ್ಯಾರೇಜ್ ಇರುತ್ತೆ. ಆ ಲವ್ ಮ್ಯಾರೇಜ್ ಅಂತ ಹೇಳ್ತಾ ಇರೋದು ತುಂಬ ವರ್ಷದಿಂದ, 5 ವರ್ಷದಿಂದ, 6 ವರ್ಷದಿಂದ ಅಥವಾ ಎಷ್ಟೋ ವರ್ಷದಿಂದ ಒಬ್ರಿಗೊಬ್ರು ಇಷ್ಟಪಟ್ಟು ಪ್ರೀತಿಸಿ ಮದುವೆ ಆಗಿ ಅದಾದಮೇಲೆ ರಿಲೇಷನ್ಶಿಪ್ಪಲ್ಲಿ ಇಶ್ಯೂಸ್ ಬಂದು ಎಷ್ಟೋ ಜನ ಡಿವೋರ್ಸ್ ಆಗುತ್ತೆ. ಯಾಕೆ ಹೀಗಾಗತ್ತೆ? ಸೊ ಇದನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ? ಹಿಂದೆ ಈ ಥರದ್ದು ಇರಲಿಲ್ವಾ? ಇದೆಲ್ಲ ನಮಗೆ ಪ್ರಶ್ನೆಗಳು ಬರುತ್ತೆ. ಇವತ್ತು ಈ 3 ತಿಂಗಳು 4 ತಿಂಗಳು ನಮ್ಮ ರಿಲೇಷನ್ಶಿಪ್ ಹೇಗಿರುತ್ತೆ, ಅದು ಲೈಫ್ ಲಾಂಗ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಸೊ ಅದು ಚೆನ್ನಾಗಿರಬೇಕಾದ್ರೆ ಏನು ಮಾಡಬೇಕು, ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಇವತ್ತು ಯೂಶ್ವಲಿ ಏನಾಗುತ್ತೆ ಅಂದರೆ, ಇವಾಗ ನಾನು ಹೇಳ್ದಂಗೆ ಎಷ್ಟೋ ವರ್ಷದಿಂದ ಪ್ರೀತಿ ಮಾಡಿ ಮದುವೆ ಆಗಿ ಎಲ್ಲರನ್ನೂ ಕರೆದು ಮದುವೆಗೆ ಎಲ್ಲೆಲ್ಲಿಂದನೂ ಎಷ್ಟೋ ದೂರ ಹೋಗಿ ಮದುವೆಗೆ ಕರೆದು ಮದುವೆಗೆ ಬಂದು ಅದ್ಧೂರಿಯಾಗಿ ಮದುವೆ ಆಗಿ 6 ತಿಂಗಳು 8 ತಿಂಗಳು 1 ವರ್ಷದಲ್ಲಿ ಡಿವೋರ್ಸ್ ಆಗುತ್ತೆ. ಇದಕ್ಕೆ ಮೇನ್ ರೀಸನ್ ಯೂಶಲಿ ನಾನು ನಮ್ಮಲ್ಲಿ ಬರೋ ರಿಲೇಷನ್ಶಿಪ್ ಕೌನ್ಸಿಲಿಂಗ್ ಇದ್ದಾಗ ತುಂಬ ಜನಕ್ಕೆ ನಾನು ಹೇಳ್ತಾ ಇರ್ತೀನಿ, ಮದುವೆ ಆದಾಗ ಮೊದಲು 1 ವರ್ಷ ಟೈಮ್ ಕೊಡೋದಿದೆಯಲ್ಲ ಒಬ್ರಿಗೊಬ್ರು, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಾವು ಇವಾಗ ಒಂದು ಗಂಡು ಹೆಣ್ಣು ಅಂತ ನಾವು ಹೇಳ್ತೀವಿ, ಅವರು ಹಲವಾರು ವರ್ಷಗಳನ್ನು ಆಡು ಭಾಷೆಯಲ್ಲಿ ಹೇಳಿದರೆ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಇವತ್ತು ಅದನ್ನು ಕಳೆದಿರ್ತಾರೆ. ಅಲ್ಲಿ ಆ್ಯಕ್ಚುಯಲ್ ರೆಸ್ಪಾನ್ಸಿಬಿಲಿಟೀಸ್ ಇರಲ್ಲ. ಅಂದರೆ ಆ್ಯಕ್ಚುಯಲ್ ರೆಸ್ಪಾನ್ಸಿಬಿಲಿಟೀಸ್ ಅಂದರೆ ಮದುವೆ ಆದಮೇಲೆ ಜೀವನ ಬೇರೆ ಥರ ಇರುತ್ತೆ, ಮದುವೆ ಮುಂಚೆ ಜೀವನ ಬೇರೆ ಥರ ಇರುತ್ತೆ. ಅವರು ಒಂದಿಷ್ಟು ಕಲ್ಪನೆಗಳನ್ನು ಮಾಡ್ಕೊಂಡಿರ್ತಾರೆ. ಮದುವೆ ಆದಮೇಲೆ ಏನಾಗುತ್ತೆ ಅಂದರೆ ರೆಸ್ಪಾನ್ಸಿಬಿಲಿಟೀಸು, ಅದು ಅತ್ತೆ ಮಾವ ಅಂತ ಇರ್ಬೋದು ಅಥವಾ ಅಪ್ಪ ಅಮ್ಮ ಅಂತ ಇರ್ಬೋದು, ಜೊತೆಗೆ ಅಂತ ಅವರು ಜೀವನ ಮಾಡೋದಕ್ಕೆ ಶುರು ಮಾಡಿದಾಗ ಅಲ್ಲಿ ಹಲವಾರು ಹೊಸ ಪ್ರಾಕ್ಟೀಸ್ಗಳು ಆಗುತ್ತೆ. ಅಂದರೆ ಇವರು ಬೆಳೆದಿರೋ ರೀತಿ ಒಂಥರ, ಅದು ಆದಮೇಲೆ ಅಲ್ಲಿರೋ ಎಕ್ಸ್ಪೆಕ್ಟೇಷನ್ ಒಂಥರ. ಇದಕ್ಕಾಗಿ ನಾನು ಏನು ಹೇಳ್ತೀನಿ ಅಂತಂದರೆ, ಮೊದಲನೇ ಒಂದು ವರ್ಷ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಒಬ್ರಿಗೊಬ್ರು ಟೈಮ್ ಕೊಡೋದು ಅಂತ.
ಈಗ ನಾನು ಹಿಂದೆ ಹೇಳಿದಾಗ ಈ 3 ತಿಂಗಳು 6 ತಿಂಗಳು ರಿಲೇಷನ್ಶಿಪ್ ಚೆನ್ನಾಗಿರೋದು ವರ್ಷ ಪೂರ್ತಿ ಅಥವಾ ಜೀವಮಾನ ಪೂರ್ತಿ ಆ ಥರ ಇದ್ದರೆ ಹೇಗಿರುತ್ತಲ್ವ, ಬಹಳ ಚೆನ್ನಾಗಿರುತ್ತೆ. ಇವತ್ತು ನಾವು ತುಂಬ ಟ್ರಾಲ್ಗಳನ್ನ ನೋಡ್ತೀವಿ, ಬಹಳಷ್ಟು ಜನ ಈ ರಿಲೇಷನ್ಶಿಪ್ ಬಗ್ಗೆ ಮಾತಾಡ್ತಾರೆ ಅಥವಾ ಏನೋ ಒಂದು ಕಾಮಿಡಿ ಮಾಡ್ತಾರೆ. ನೆಕ್ಸ್ಟ್ ಜನ್ರೇಷನ್ ಮಕ್ಕಳಿಗೆ ನಾವು ಯಾವ ಥರ ಮೆಸೇಜ್ ಕೊಡ್ತಾ ಇದ್ದೀವಿ? ಅವರಲ್ಲಿ ಆ ರಿಲೇಷನ್ಶಿಪ್ ಬಗ್ಗೆ ವ್ಯಾಲ್ಯೂಸ್ ಹೋಗಲಿ, ನಂಬಿಕೆನೇ ಹೋಗುವಂತಹ ಪರಿಸ್ಥಿತಿಗೆ ತಲುಪ್ತಾರೆ. ಯಾಕೆಂದರೆ ಮದುವೆ ಆಗೋದೇ ಒಂದು ಪ್ರಾಬ್ಲಮ್ಮು, ಮದುವೆ ಆದ್ರೇ ಪ್ರಾಬ್ಲಮ್ಮು, ಹೆಂಡತಿ ಇದ್ರೇ ಪ್ರಾಬ್ಲಮ್ಮು ಅಥವಾ ಗಂಡ ಇದ್ರೇ ಪ್ರಾಬ್ಲಮ್ಮು ಅನ್ನೋ ಮೆಸೇಜನ್ನ ನಾವೆಲ್ಲೋ ಒಂದು ಇಂಡೈರೆಕ್ಟ್ ವೇಲಿ ಕೊಡ್ತಾ ಇದ್ದೀವಿ. ಹಾಗಾದರೆ ಈ ದಾಂಪತ್ಯ ಜೀವನ ಚೆನ್ನಾಗಿರೋದಕ್ಕೆ ನಾವು ಏನು ಮಾಡಬೇಕು? ದಾಂಪತ್ಯ ಜೀವನ ಚೆನ್ನಾಗಿರಬೇಕು ಅಂತಂದರೆ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ ನನ್ನ ವಿಡಿಯೋದಲ್ಲಿ, ಇಫೆಕ್ಟಿವ್ ಕಮ್ಯುನಿಕೇಷನ್. ಇಫೆಕ್ಟಿವ್ ಕಮ್ಯುನಿಕೇಷನ್ ಅಂದರೆ ಏನು? ಇವತ್ತು ಬಹಳಷ್ಟು ರಿಲೇಷನ್ಶಿಪ್ಪಲ್ಲಿ ಏನಾಗುತ್ತೆ ಅಂದರೆ, ಮದುವೆ ಆದಮೇಲೆ ಫಸ್ಟು ಒಂದು 2-3 ತಿಂಗಳು ಅವರು ಒಬ್ರಿಗೊಬ್ರು ಟೈಮ್ ಕೊಟ್ಟಿರ್ತಾರೆ ಅಥವಾ ಎಲ್ಲೋ ಹೊರಗಡೆ ಹೋಗ್ತಾ ಇರ್ತಾರೆ ಅಂತ ಅಂದ್ಕೊಳ್ಳಿ. ಅಲ್ಲಿ ಕಮ್ಯುನಿಕೇಷನ್ ಒಂದು ಹಂತದಲ್ಲಿ ಇರುತ್ತೆ. ಅವರಿಗೆ ಆ್ಯಕ್ಚುಲ್ ಚಾಲೆಂಜಸ್ ಅಂದರೆ ಈಗ ಮನೆಯಲ್ಲಿ ಅತ್ತೆನೋ ಮಾವನೋ ಅಥವಾ ಅಪ್ಪನೋ ಅಮ್ಮನೋ ಪ್ರತಿಯೊಬ್ಬರಿಂದ ಪ್ರತಿಯೊಂದು ವಿಚಾರದಲ್ಲೂ ಪ್ರತಿಯೊಂದರಲ್ಲೂ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಇಲ್ಲಿ ಗಂಡ ಹೆಂಡತಿ ಒಬ್ರಿಗೊಬ್ರು ಕೂತ್ಕೊಂಡು ಮಾತಾಡೋದ್ರಿಂದ ಇಫೆಕ್ಟಿವ್ ಕಮ್ಯುನಿಕೇಷನ್ನು ಪ್ಲಸ್ ಲಿಸ್ನಿಂಗ್. ನಮ್ಮಲ್ಲಿ ಇವತ್ತು ಬಿಗ್ಗೆಸ್ಟ್ ಚಾಲೆಂಜ್ ಏನು ಅಂತಂದರೆ, ನಾವು ಪ್ರತಿ ಸಲ ಮಾತಾಡ್ತೀವಿ ಹೊರತು ಕೇಳೋದಿಲ್ಲ. ಈ ಕೇಳೋದ್ರಿಂದ ಈಗ ಅವ್ರಿಗೇನು ಅನ್ನಿಸ್ತಾ ಇದೆ, ಅದು ಪತಿ ಇರ್ಬೋದು ಪತ್ನಿ ಇರ್ಬೋದು, ಇದನ್ನು ಆ ಇಫೆಕ್ಟಿವ್ ಕಮ್ಯುನಿಕೇಷನ್, ಅದಕ್ಕೆ ಆ ಅಟ್ಮಾಸ್ಫಿಯರನ್ನು ನಾವು ಒಂದು ಕ್ರಿಯೇಟ್ ಮಾಡಿಕೊಂಡು ಮುಕ್ತವಾದ ಡಿಸ್ಕಷನ್. ಇಲ್ಲಿ ಬಯಾಸ್ಡ್, ನಾನು ಹೇಳಿದ್ದೇ ಆಗಬೇಕು ಅಥವಾ ನೀನು ಹೇಳಿದ್ದೇ ಆಗಬೇಕು. ಮದುವೆ ಅನ್ನೋದು ಕಾಂಪ್ರಮೈಸ್. ಸೊ ಬೇಸಿಕಲಿ ಅಲ್ಲಿ ಒಬ್ರಿಗೊಬ್ರು ಹೊಂದಾಣಿಕೆ. ಹಿಂದಿನ ಕಾಲದಲ್ಲಿ ತುಂಬ ಹೇಳ್ತಾ ಇದ್ರು ಹೊಂದ್ಕೊಂಡು ಹೋಗಬೇಕು ಅಂತ. ಇಲ್ಲಿ ಅದರಲ್ಲಿ ನಾನು ಹೇಳಿದ್ದೇ ಆಗಬೇಕು, ನಾನು ಹೇಳಿದ್ದೇ ನಡಿಬೇಕು, ಈ ಥರದ್ದು ರಿಲೇಷನ್ಶಿಪ್ಪಲ್ಲಿ ಈಗೋಸ್ನ ಕಮ್ಮಿ ಮಾಡಿಕೊಂಡು ಆ ಇಫೆಕ್ಟಿವ್ ಕಮ್ಯುನಿಕೇಷನಿಂದ ಏನು ಆಗಬೇಕು, ಏನು ಹೇಗೆ ಮಾಡೋಣ, ಇಬ್ಬರು ಈಗ ಏನೋ ಒಂದು ಪ್ರಾಬ್ಲಮ್ ಬಂದಿದೆ ಅಂದರೆ ಇಬ್ಬರು ಕೂತ್ಕೊಂಡು ಆ ಪ್ರಾಬ್ಲಮ್ಮಿಗೆ ಸೊಲ್ಯೂಷನ್ ಹುಡ್ಕೊಳ್ಳೋದ್ರಿಂದ ಇದರಲ್ಲಿ ಇಂಟಿಮೆಸಿನೂ ಇಂಪ್ರೂವ್ ಆಗುತ್ತೆ. ಹಾಗೆ ಈ ಇಫೆಕ್ಟಿವ್ ಕಮ್ಯುನಿಕೇಷನ್ನು ಇದನ್ನು ನಾವು ಫಾಲೋ ಮಾಡೋದ್ರಿಂದ ರಿಲೇಷನ್ಶಿಪ್ಪಲ್ಲಿ ನಾವು ಏನು ಬೇಸ್ ಅಂತ ಹೇಳ್ತೀವಲ್ಲ ಅದು ಗಟ್ಟಿ ಆಗುತ್ತೆ. ಹಾಗೆ ನಾನು ನಿಮಗೆ ಹೇಳಿದ್ನಲ್ಲ ಸುಖ ಸಂಸಾರಕ್ಕೆ 12 ಸೂತ್ರಗಳು ಅಂತ. ಇವತ್ತು ನಾನು ನಿಮಗೆ 3 ಟಿಪ್ಸು, ಅದರಲ್ಲಿ ಒಂದು ಇಫೆಕ್ಟಿವ್ ಕಮ್ಯುನಿಕೇಷನ್ ಅಂತ ಹೇಳಿ ಹೇಳಿದೆ. ಎರಡನೇದು ಅಂಡರ್ಸ್ಟ್ಯಾಂಡಿಂಗ್ ಈಚ್ ಅದರ್ಸ್ ನೀಡ್ಸ್ ಅಂತ ಹೇಳ್ತಾರೆ. ಇಲ್ಲಿ ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು, ಒಬ್ರಿಗೊಬ್ರು ಏನು ಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಎಷ್ಟೋ ಸಾರಿ ಗಂಡ ಹೆಂಡತಿ ರಿಲೇಷನ್ಶಿಪ್ಪಲ್ಲಿ ಒಂದು ಸಣ್ಣ ಕಥೆನೇ ನಾನು ನಿಮಗೆ ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಏನಾಗುತ್ತೆ ಅಂದರೆ, ಮೇ ಬಿ ಗಂಡ ಅನ್ಕೋತಾ ಇರ್ತಾನೆ, ನಾನು ನನ್ನ ಹೆಂಡ್ತಿಗೆ ಒಂದು ಫ್ಲ್ಯಾಟ್ನ ಬೈ ಮಾಡಿ ಕೊಟ್ಬಿಟ್ರೆ ಅಥವಾ ಫ್ಲ್ಯಾಟ್ನ ತಗೊಂಡು ಕೊಟ್ಬಿಟ್ರೆ ಹೆಂಡ್ತಿ ಖುಷಿ ಅಂತ. ಆದರೆ ಹೆಂಡ್ತಿಗೆ ಅನಿಸ್ತಾ ಇರುತ್ತೆ, ಇಲ್ಲ ನನ್ನ ಗಂಡ ನನ್ನ ಜೊತೆಗೆ ಇರೋದು ನನಗೆ ಇಂಪಾರ್ಟೆಂಟು ಅಂತ. ಸೊ ಹಾಗಾಗಿ ಇಲ್ಲಿ ಒಬ್ರಿಗೊಬ್ರದ್ದು ನೀಡ್ಸ್ ಏನಿದೆ ಅನ್ನೋದನ್ನ ಡಿಸ್ಕಸ್ ಮಾಡದೇನೆ ಕೆಲವೊಂದಷ್ಟು ಸಾರಿ ಅಸಂಪ್ಷನಲ್ಲಿ ಹೋಗುವಂಥ ಚಾನ್ಸಸ್ ಬಹಳಷ್ಟು ಆಗುತ್ತೆ ಇವತ್ತು. ಮೇ ಬಿ ಅದಕ್ಕೆ ನಮಗೆ ಇವತ್ತು ರಿಲೇಷನ್ಶಿಪ್ ಸ್ಟೇಟಸ್ಸು, ಆ್ಯನಿವರ್ಸರಿ ಇದೆಲ್ಲದು ಏನು ಅಂತಂದರೆ ಮೋರ್ ಆಫ್ ಅದು ಸೋಷಿಯಲ್ ಮೀಡಿಯಾ ಸ್ಟೇಟಸಲ್ಲಿ ವಿಶ್ ಮಾಡೋದೇ ಹೊರತು ಒಬ್ರಿಗೊಬ್ರು ವಿಶ್ ಮಾಡಿಕೊಂಡು ಅಥವಾ ಮನೆಯಲ್ಲಿ ಆ ಟೈಮ್ನ ಸ್ಪೆಂಡ್ ಮಾಡೋದು ಕಮ್ಮಿ ಆಗಿದೆ. ಇಲ್ಲಿ ಅದು ಇಮೋಷ್ನಲ್ ನೀಡ್ಸ್ ಇರ್ಬೋದು ಅಥವಾ ಫಿಸಿಕಲ್ ನೀಡ್ಸ್ ಇರ್ಬೋದು, ಯಾವುದೇ ನೀಡ್ಸ್ ಇದ್ರೂ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮೂರನೇ ಟಿಪ್ಸು ಸೆಟ್ಟಿಂಗ್ ಬೌಂಡ್ರೀಸ್. ಈ ಸೆಟ್ಟಿಂಗ್ ಬೌಂಡ್ರೀಸ್ ಅನ್ನೋದು ಯೂಶಲಿ ಏನಾಗುತ್ತೆ ಅಂದರೆ, ಈಗ ನೀವು ನೋಡಿದ ಹಾಗೆ ಬಹಳಷ್ಟು ಜನ 30 ಕಳೆದ ಮೇಲೆ ಮದುವೆ ಆಗ್ತಾರೆ. ನನಗೆ ಒಂದು ಗಾದೆ ಮಾತು ನೆನಪು ಬರುತ್ತೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ. ಇದನ್ನ ತಪ್ಪು ತಿಳ್ಕೊಬೇಡಿ. ಯೂಶಲಿ ಏನಾಗುತ್ತೆ, ನಮಗೆ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು ಬೇಗ ಮದುವೆ ಆಗಬೇಕು. ಅದಕ್ಕೆ ರೀಸನ್ ಇರೋದೇನು ಗೊತ್ತಾ? ಇನಿಷಿಯಲ್ ಸೆಟ್ ಅಂದರೆ ಅದನ್ನು ಕಾಂಪ್ರಮೈಸ್ ಆಗೋದು. ಇವತ್ತು ಬಹಳಷ್ಟು ಜನ ನಾನು ಮನೆ ಕಟ್ಟಿ ಆಮೇಲೆ ಲೈಫಲ್ಲಿ ಸೆಟ್ಲ್ ಆಗಿ ನಾನು ಕಾರ್ ತೊಗೊಂಡು ಅದಾದಮೇಲೆ ಮದುವೆ ಆಗ್ತೀನಿ ಅಂತ. ಇಲ್ಲ, ಯೌವನ ನಮ್ಮನ್ನು ಅದಕ್ಕೆ ವೆಯ್ಟ್ ಮಾಡ್ಕೊಂಡು ಕೂರಲ್ಲ, ನೀನು ಲೈಫಲ್ಲಿ ಸೆಟ್ಲ್ ಆಗ್ತೀಯ ಅಂತ. ಆ ಟೈಮಲ್ಲಿ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಬೇಗ ಮದುವೆ ಆಗೋದ್ರಿಂದ ಒಬ್ರಿಗೊಬ್ರು ಅರ್ಥ ಮಾಡ್ಕೋತಾರೆ, ಇಬ್ಬರು ಒಂದೇ ಲೆವೆಲಲ್ಲಿ ಇರ್ತಾರೆ, ಥಿಂಕಿಂಗ್ ಲೆವೆಲ್ ಇರ್ಬೋದು, ಅಲ್ಲಿ ಇದು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಸೆಟ್ಟಿಂಗ್ ಬೌಂಡ್ರೀಸ್, ಒಬ್ರಿಗೊಬ್ರಿಗೆ ಇಷ್ಟ ಏನು. ಇವತ್ತು ನನಗೆ ಒಂಥರ ಒಂದು ತಿಂಡಿ ಇಷ್ಟ ಆದರೆ ವೈಫಿಗೆ ತಿಂಡಿ ಇರೋದು, ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಅವರ ಇಷ್ಟ ಕಷ್ಟಗಳು ಅಥವಾ ಬೇರೆ ರೀತಿಯೇ ಇರುತ್ತೆ. ಇಲ್ಲಿ ಪ್ರತಿ ಸಲ ಆಗೋದೇನೆಂದರೆ ನಮ್ಮ ಪರ್ಸ್ಪೆಕ್ಟಿವ್ನ ನಾವು ನಮ್ಮ ಪಾರ್ಟ್ನರ್ ಮೇಲೆ ಅದನ್ನು ಅಪ್ಲೈ ಮಾಡೋದಕ್ಕೆ ಶುರು ಮಾಡ್ತೀವಿ. ಇಲ್ಲ ನೀನು ಹೀಗೆ ಇರಬೇಕು, ಇಲ್ಲ ನೀನು ಇದೇ ಥರನೇ ಇರಬೇಕು. ಪ್ರತಿ ಸಲ ನಾನು ಪ್ರೀತಿ ಮಾಡೋರಿಗೆ ಒಂದು ಮಾತು ಕೇಳ್ತೀನಿ, ಮದುವೆ ಮುಂಚೆ ಎಲ್ಲರೂ ಎಲ್ಲ ಥರನೂ ಓಕೆ ಆಗಿರುತ್ತೆ, ಮದುವೆ ಆದಮೇಲೆ ಏನು ಹಿಂದೆ ಇಷ್ಟ ಆಗಿರುತ್ತಲ್ಲ ಅದೇ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಅಲ್ಲಿ ಅಕ್ಸೆಪ್ಟೆನ್ಸ್ ಇರಲ್ಲ. ಅಕ್ಸೆಪ್ಟೆನ್ಸ್ ಅಂದರೆ ಇವಾಗ ಏನಾದರೂ ಒಂದು ವಿಚಾರ ಇರ್ಬೋದು, ಅಥವಾ ಡ್ರೆಸ್ಸಿಂಗ್ ಸೆನ್ಸ್ ಇರ್ಬೋದು, ಅಥವಾ ಎನಿಥಿಂಗ್ ಫಾರ್ that matter, ಅಲ್ಲಿ ಈ ಅಕ್ಸೆಪ್ಟೆನ್ಸ್ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಅದನ್ನು ಅಕ್ಸೆಪ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಸೆಟ್ಟಿಂಗ್ ಬೌಂಡ್ರೀಸ್ ಅಂತ ಹೇಳಿದ್ನಲ್ಲ, ಸೆಟ್ಟಿಂಗ್ ಬೌಂಡ್ರೀಸಲ್ಲಿ ಅವ್ರದ್ದೇ ಆದ ಸ್ಪೇಸ್, ಅಲ್ಲಿ ಪ್ರತಿ ಒಂದಕ್ಕೂ ಇದ್ಯಾಕೆ ಹೀಗೆ, ಅಥವಾ ಇವಾಗ ಎಕ್ಸಾಂಪಲ್ ಇವಾಗ ತಿಂಡಿ ಮಾಡ್ತಾ ಇರೋದು ಇರ್ಬೋದು, ಅಥವಾ ಅವರು ಡ್ರೆಸ್ಸಿಂಗ್ ಸೆನ್ಸ್ ಇರ್ಬೋದು, ಅಥವಾ ಹೊರಗಡೆ ಹೋಗುವಂಥದ್ದು ವಿಚಾರ ಇರ್ಬೋದು, ಪ್ರತಿಯೊಂದಕ್ಕೂ ರೆಸ್ಟ್ರಿಕ್ಷನ್ಸ್ ಹಾಕಿದ್ರೆ ಅಲ್ಲಿ ಪ್ರಾಬ್ಲಮ್ಗಳು ಶುರುವಾಗುತ್ತೆ. ಇಲ್ಲಿ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಸ್ಪೇಸ್, ಕೆಲವು ಸಲ ಪ್ರೈವಸಿ ಅಂತಲೂ ನಾವು ಹೇಳ್ತೀವಿ, ಅದನ್ನು ಎನೇಬಲ್ ಮಾಡ್ಕೊಳ್ಳೋದ್ರಿಂದ ಸುಖ ಸಂಸಾರಕ್ಕೆ 3 ಸೂತ್ರಗಳಿಂದ ಚೆನ್ನಾಗಿರ್ಬೋದು ಅಂತ ಹೇಳಿ ನಾನು ಹೇಳ್ತೀನಿ.